ಅಂದರೆ ಗೋಧಿದು ನುಚ್ಚಿರ್ತದಲ್ಲ ಒಡಕಲು, ಅದರಿಂದ ನಾನು ಇಡ್ಲಿ ಮಾಡೋದು, ಮಸಾಲ ಇಡ್ಲಿ ಹೆಂಗೆ ಮಾಡಿ ಇಡ್ಲಿ ಮಾಡೋದು ತೋರಿಸ್ತಿದ್ದೀನಿ. ಮಸಾಲ ಇಡ್ಲಿ ಹೆಂಗೆ ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ ನೋಡಿ. ಈಗ ಎರಡು ಎರಡೂವರೆ ಕಪ್ನಷ್ಟು ಈ ಕಪ್ಲೆ ಈ ದಲಿಯಾ ತೊಗೊಂಡಿದ್ದೀನಿ, ಇದನ್ನು ನುಚ್ಚು ತೊಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇಲ್ಲೇ ಒಂದು ಸಣ್ಣ ಚಿಕ್ಕದು ಒಗ್ಗರಣೆ ಹಾಕೋತೀನಿ ನೋಡಿ. ಈ ಒಗ್ಗರಣೆಯಲ್ಲಿ ಏನೇನು ಹಾಕಿದ್ದೆ, ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಒಂದು ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದ್ದೀನಿ. ಆಮೇಲೆ ಒಂದು ಹಣಸಿನ ಹಸಿಮೆಣ್ಸಿನ್ಕಾಯಿ, ನೀವು ಖಾರ ಹೆಚ್ಚು ಬೇಕಂದರೆ ಹಾಕ್ಕೋಬೋದು. ಹಾಕಿಬಿಟ್ಟು ಒಂದು ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಏನು ಮಾಡ್ತಾಯಿದ್ದೀನಿ ನಾನು ಹುರ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಇಂಗುವನ್ನು ಹಾಕ್ತೀನಿ ಇದಕ್ಕೆ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಕೋ ಕರಿಬೇವು, ಒಂದು ಹಸಿಮೆಣ್ಸಿನ್ಕಾಯಿ, ಒಂದು ಎರಡರಷ್ಟು ಎರಡು ತುಂಡು ಒಣಮೆಣ್ಸಿನ್ಕಾಯಿ, ಇಂಗು, ಇಷ್ಟು ಹಾ ಅರಿಶಿನ ಪುಡಿ ಹಾಕಿಬಿಟ್ಟು ಇದನ್ನು ಹುರ್ಕೊಂಡಿದ್ದೀನಿ. ಇದಕ್ಕೆ ನಾನು ಈಗ ದಲಿಯಾ ಹಾಕಿಬಿಟ್ಟು ಹುರ್ಕೋತಾ ಇದ್ದೀನಿ. ಆಮೇಲೆ ಅದೇನು ಆಮೇಲೆ ಅದು ಆರಿಂದ ಅದನ್ನು ಮಿಕ್ಸಿಗೆ ಹಾಕ್ತೀನಿ ಇದ್ದೀನಿ. ಇದು ಚೆನ್ನಾಗಿ ಉಪ್ಪಿಟ್ಟಿಗೆ ಹೆಂಗೆ ಹುರಿತೀವಲ್ಲ ಹಂಗೆ ಹುರ್ಕೋಬೇಕು. ಹುರ್ಕೊಂಡು ಇದನ್ನ ಏನು ಮಾಡಬೇಕು, ಪೂರ್ತಿ ಆರಿಸ್ಬೇಕು. ಪೂರ್ತಿ ತಣ್ಣಗಾದಿಂದ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಹೆಂಗೆ ಮಾಡೋದು ಅನ್ನೋದು ಹೇಳ್ತಾ ಇದ್ದೀನಿ ನಾನು. ನೋಡಿ, ಇನ್ನೂ ಹಾಕಿದ್ದೀನಿ. ಈಗ ಇನ್ನೂ ಹಾಕಿಬಿಟ್ಟು ಇದನ್ನು ಕಲಸು, ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ಲಿ ಮಾಡ್ತಾಯಿದ್ದೀನಿ, ದಲಿಯಾ ಇಡ್ಲಿ. ದಲಿಯಾದ್ದು ಮಸಾಲೆ ಇಡ್ಲಿ ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬಂದಿವೆ. ಇದನ್ನು ಈಗ ಡಿಶ್ ಔಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ದಲಿಯಾ ಇಡ್ಲಿ ವಾವ್, ತುಂಬ ಸ್ಪಾಂಜಿಯಾಗಿ ಫಸ್ಟ್ ಕ್ಲಾಸ್ ಬಂದಿವೆ ನೋಡಿ ಮಸಾಲೆ ಇಡ್ಲಿದು. ಮಸ್ ನಾವು ಲಾಸ್ಟ್ ಟೈಮು ಸಾದಾ ಮಾಡಿ ತೋರಿಸಿದ್ದೆ, ಈ ಸಲ ಮಸಾಲದ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಮಾಡ್ಕೊಂಡು ನೋಡಿ, ಚಲೋ ಅನಿಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you very much for watching my channel. Thank you.